ಪ್ರಾರಂಭದಲ್ಲಿ ಹೇಳಿದೆ, ಈ ಕ್ಷೇತ್ರ ಪದವೀಧರ ಕ್ಷೇತ್ರದ ಒಂದು ಸ್ಯಾಂಟಿಟಿ ಏನು ಅಂತ ನಾನು ಹೇಳಿದೆ. ಜೈಲಲ್ಲಿದ್ದಂಥ ಗುಂಡೆ ಶೆಟ್ಟರನ್ನ ಬೆಂಗಳೂರಿನ ಪ್ರಜ್ಞಾವಂತ ಮತದಾರರು ಗುರುತಿಸಿ ಅವ್ರಿಗೆ ವೋಟ್ ಮಾಡಿ ಗೆಲ್ಸ್ಕೊಂಬಂದ್ರು. ಅವತ್ತಿನಿಂದ ಇವತ್ತಿನವರೆಗೂ ಭಾರತೀಯ ಜನತಾ ಪಾರ್ಟಿ ಆ ಕ್ಷೇತ್ರವನ್ನು ಉಳಿಸ್ಕೊಂಬಂದ್ರು. ದುರ್ದೈವ ಕಾಂಗ್ರೆಸ್ಸಿನ ಅಭ್ಯರ್ಥಿ ರಾಮೋಜಿ ರಾವ್ ಆಲಿಯಾಸ್ ರಾಮೋಜಿ ಗೌಡ ಮನೆ ಮನೆಗೆ ಕೊರಿಯರ್ ಸರ್ವಿಸಲ್ಲಿ ಗಿಫ್ಟ್ಗಳನ್ನು ಕಳಿಸ್ತಾರೆ. ಅಂದರೆ ಈ ಕ್ಷೇತ್ರವನ್ನು ಎಷ್ಟು ಹೊಲಸು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ನಾನು ಹೇಳಿದೆ. ಮನೆಗೆ ಮತ್ತು ಇನ್ನೊಂದು ಹಾಕಿದ್ದಾರೆ, ಲಕ್ಕಿ ಡಿಪ್ ಹಾಕಿದ್ದಾರೆ. ನೀವು ವೋಟ್ ಹಾಕ್ಬಿಟ್ಟು ಬಂದು ನನಗೆ ನೀವು ವೋಟ್ ಹಾಕಿರ್ತಕ್ಕಂಥ ಪಿಕ್ಕನ್ನು ನನಗೆ ಕಳಿಸ್ಕೊಟ್ರೆ ಲಕ್ಕಿ ಡಿಪ್ಪಲ್ಲಿ ನಿಮಗೆ ಏನಾದ್ರು ನಿಮ್ಮ ಹೆಸರು ಬಂದರೆ ನಾನು ನಿಮಗೊಂದು ಐಫೋನ್ ಕೊಡಿಸ್ತೀನಿ ಅಂತೇಳಿ ಲಕ್ಕಿ ಡಿಪ್ಪಲ್ಲಿ ಅದನ್ನು ಹಾಕೋದಕ್ಕೆ ಒಂದು ಆಫರನ್ನು ಕೊಟ್ಟಿದ್ವಿ. ನಾವು ಇದ್ರ ಬಗ್ಗೆ ಚುನಾವಣಾ ಆಯೋಗಕ್ಕೆ ದೂರನ್ನು ಸಹ ನಾವು ಕೊಟ್ಟಿದ್ದೀವಿ. ಕೊಟ್ಟಿದ್ರೂ ಸಹ ಇನ್ನೂ ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ಆಗಿಲ್ಲ. ಇಂಥ ವ್ಯಕ್ತಿಗಳನ್ನು ಕಾಂಗ್ರೆಸ್ ಅಭ್ಯರ್ಥಿಗಳನ್ನಾಗಿ ಆಯ್ಕೆ ಮಾಡಿ ಇಂಥ ವ್ಯಕ್ತಿಗಳು ಗೆದ್ದೋದ್ರೆ ಏನು ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಈ ರೀತಿ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಖರ್ಚು ಮಾಡಿ ಗೆದ್ದೋದಂಥವ್ರು ದುಡ್ಡು ಮಾಡೋ ಮನಸ್ಸಿರುತ್ತೆ ಹೊರತು ಸರ್ವಿಸ್ ಮಾಡೋ ಮನಸ್ಸಿರೋದಿಲ್ಲ. ಒಂದು ಸಲ ಶಿಕ್ಷಕರ ಕ್ಷೇತ್ರದಲ್ಲಿ ಗಲಾಟೆ ನಡೀತು. ಅವತ್ತಿನ ಶಿಕ್ಷಣ ಸಚಿವರಾದ ಕಿಮ್ಮನೆ ರತ್ನಾಕರ್ ಅವ್ರಿಗೂ ಶಿಕ್ಷಣ ಕ್ಷೇತ್ರನ ಪ್ರತಿನಿಧಿಸ್ತಕ್ಕಂಥ ಪುಟ್ಟಣ್ಣವರಾಗ್ಬೋದು, ಮರಿತಿಬ್ಬೇಗೌಡರಾದ್ರು ಭಾಳ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷಕರ ಒಂದು ಅವರ ಒಂದು ಅನುಕೂಲತೆ ಬಗ್ಗೆ ಪ್ರಶ್ನೆಯನ್ನು ಮಾಡ್ತಾರೆ. ಆಗ ಕಿಮ್ಮನೆ ರತ್ನಾಕರ್ ಅವ್ರಿಗೊಂದು ಪ್ರಶ್ನೆ ಹಾಕೋದು, ನೀವು ಶಿಕ್ಷಕರ ಅನುಕೂಲತೆ ಬಗ್ಗೆ ಕೇಳ್ತೀರಾ, ಶಿಕ್ಷಕರು ನೀಡುವಂಥ ಶಿಕ್ಷಣದ ಬಗ್ಗೆ ನೀವು ಯಾಕೆ ಪ್ರಶ್ನೆ ಮಾಡ್ತಾರ ಅಂತ ಅವರು ಉದಾಹರಣೆಯನ್ನು ಕೊಟ್ಟರು. ನಾನು ಒಂದು ಕನ್ನಡದ ಸರ್ಕಾರಿ ಶಾಲೆಗೆ ಭೇಟಿ ಕೊಟ್ಟೆ. ಒಬ್ಬ ಕನ್ನಡದ ವಿದ್ಯಾರ್ಥಿನ ಕರೆದು ಬೋರ್ಡ್ ಮೇಲೆ ಆಸ್ಪತ್ರೆಯಿಂದ ಬರಿ ಅಂತ ನಾನು ಚಾಕ್ಪೀಸ್ ಕೊಟ್ಟೆ ಅವನ ಕೈನಲ್ಲಿ. ಅವನು ಹೋದ, ಬೋರ್ಡ್ ಮುಂದೆ ನಿಂತ್ಕೊಂಡ, ಆಸ್ಪತ್ರೆ ಅಂತ ಬರೆಯೋ ಬದಲು ಅಪ್ಪಸತ್ರೆ ಅಂತ ಬರೆದ ಅವನು. ಇದು ಕನ್ನಡದ ಶಿಕ್ಷಕರು ಕನ್ನಡದ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳು ಕಲಿತಾ ಇರ್ತಕ್ಕಂಥ ರೀತಿ ನೀತಿ. ನೀವು ಶಿಕ್ಷಕರ ಬಗ್ಗೆ ಯಾಕೆ ನೀವು ಶಿಕ್ಷಕರು ಕೊಡೋದು ಶಿಕ್ಷಣದ ಬಗ್ಗೆ ನೀವು ಯಾಕೆ ಮಾತಾಡ್ತಿಲ್ಲ ಅನ್ನತಕ್ಕಂಥ ಮಾತಾಡಿ. ಏನಕ್ಕೆ ಈ ಉದಾಹರಣೆ ಕೊಟ್ಟಿದ್ರೆ, ಇಂಥ ಕಾಂಗ್ರೆಸ್ಸಿನ ಅಭ್ಯರ್ಥಿ ಮನೆಗೆ ಕೊರಿಯರ್ ಸರ್ವಿಸಲ್ಲಿ ಗಿಫ್ಟ್ ಕಳಿಸಿದ್ರೆ ನಾಳೆ ಅವನು ಬಂದವನು ವಿಧಾನ ಪರಿಷತ್ತಲ್ಲಿ ಏನು ಮಾತಾಡ್ತಾನೆ? ಶಿಕ್ಷಣದ ಬಗ್ಗೆ ಆಗ್ಬೋದು, ಶಿಕ್ಷಕರ ಕ್ಷೇತ್ರದ ಬಗ್ಗೆ ಆಗ್ಬೋದು, ಪದವೀಧರರ ಬಗ್ಗೆ ಆಗ್ಬೋದು, ಆ ಕ್ಷೇತ್ರದ ಬಗ್ಗೆ ಏನು ಮಾತಾಡ್ಲಿಕ್ಕೆ ಗೊತ್ತಾಗುತ್ತೆ ಅವನಿಗೆ? ಅವನ ಗಿಫ್ಟು ಪ್ಯಾಕೇಜು ಇಂಥದ್ದು ಮಾತಾಡ್ತಾನೆ ಹೊರತು ಜನಪರದ ಬಗ್ಗೆ ಮತ್ತು ಒಂದು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾನೆ. ಕಳೆದ 6 ವರ್ಷದಲ್ಲಿ ಮಾನ್ಯ ಶ್ರೀ ಆ ದೇವೇಗೌಡರು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಆದರೆ ಅವರು ಸಂಕಷ್ಟ ಕಾಲದಲ್ಲಿ ಅವರು MLCಗೆ 6 ವರ್ಷಗಳ ಕಾಲ ದುಡಿದ್ದಾರೆ. ಒಂದು ವರ್ಷ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ಫ್ಲಡ್ ಆಗೋಯ್ತು, ಹಣ ಬಿಡುಗಡೆ ಮಾಡಿದ್ದಾರೆ. ತದನಂತರ 2 ವರ್ಷ ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಕೋವಿಡಿನ ಸಂಕಷ್ಟ, MLC fund ಬಿಡುಗಡೆ ಮಾಡಿ. ಬಸವರಾಜ ಬೊಮ್ಮಾಯಿಯವರು ಬಂದರು, ಅವ್ರಿಗೆ ಹಣ ಬಿಡುಗಡೆ ಮಾಡಿ. ಮತ್ತು ಸಿದ್ದರಾಮಯ್ಯನವರು ಬಂದರು, ಗ್ಯಾರಂಟಿ ಲೆಕ್ಕದಲ್ಲಿ ಹಣ ಬಿಡುಗಡೆ ಮಾಡಲೇ ಇಲ್ಲ. ಈ ರೀತಿ ಅದು ಆ ದೇವೇಗೌಡರು ಒಬ್ಬರಿಗೆ ಅಲ್ಲ, ಈ ಒಂದು ಕಳೆದ 5-6 ವರ್ಷದಲ್ಲಿದ್ದಂಥ ಎಲ್ಲ MLCಗಳಿಗೂ ಸಹ ಒಂದು ಸಂಕಷ್ಟ ಕಾಲದಲ್ಲಿ ಅವರು ಅವರ ಒಂದು ಅವಧಿಯನ್ನು ದೂಡಿದ್ದಾರೆ. ಆದರೆ ಈ ಬಾರಿ ಮತ್ತೊಮ್ಮೆ ತಮ್ಮ ಒಂದು ಇದನ್ನು ಪರೀಕ್ಷೆಗೆ ಪಣ ತೊಟ್ಟಿದ್ದಾರೆ ಆ ದೇವೇಗೌಡರು. ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥವ್ರು. ವಿಶೇಷವಾಗಿ ಒಕ್ಕಲಿಗರ ಸಂಘದಲ್ಲಿ ನಿರ್ದೇಶಕರಾಗಿದ್ದಂಥ ಸಂದರ್ಭದಲ್ಲಿ ಹಲವಾರು ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರ ಮತ್ತು ಈ ಭಾಗಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಯೋಜನೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಮಾತಾಡಿದ್ದಾರೆ. ಅನುಕೂಲತೆ ಬಗ್ಗೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಕೆಲವೊಂದು ಯೋಜನೆಗಳ ಅನುಷ್ಠಾನಕ್ಕೆ ತರೋ ನಿಟ್ಟಿನಲ್ಲಿ ಅವರ ಪಾತ್ರ ಭಾಳ ಮುಖ್ಯ ಇದೆ. ಒಕ್ಕಲಿಗರ ಸಂಘದಲ್ಲಿ ನಿರ್ದೇಶಕರಾಗಿದ್ದಾಗ ಕಿಮ್ಸಿನ ಇನ್ಚಾರ್ಜ್ ಆಗಿ ಅವರು ಜವಾಬ್ದಾರಿ ತಗೊಂಡು ಕೆಲಸ ಮಾಡೋರು. ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥ ಆ ದೇವೇಗೌಡರಿಗೆ ಮತ್ತೊಮ್ಮೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ಬೆಂಗಳೂರಿನ ಗ್ರಾಮಾಂತರ ಕ್ಷೇತ್ರದ ಪದವೀಧರ ಕ್ಷೇತ್ರದ ಜನರು ಅವ್ರನ್ನ ಕೈ ಹಿಡಿಬೇಕು, ಮತ್ತೊಮ್ಮೆ ಅವ್ರನ್ನ ಗೆಲ್ಲಿಸಬೇಕು ಅನ್ನತಕ್ಕಂಥ ಮನವಿಯನ್ನು ಈ ಒಂದು ರಾಮನಗರ ಜಿಲ್ಲಾ ಪತ್ರಿಕಾಗೋಷ್ಠಿ ಮುಖೇನ ಜನತೆಯಲ್ಲಿ ಮನವಿಯನ್ನು ಮಾಡಿಕೊಳ್ತೀವಿ.